ನಮಸ್ಕಾರ ಸ್ನೇಹಿತರೆ, welcome to savi Ruchi ಚಾನಲ್ಗೆ. ಹೆಣ್ಮಕ್ಳು ಎಷ್ಟೇ ಅಡುಗೆ ಮನೆ ಕ್ಲೀನ್ ಮಾಡಿದ್ರು ಕೂಡ ಕಡಿಮೆನೇ ಅಂತಲೇ ಹೇಳ್ಬೋದು. ನಾವೆಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀವಿ ಅಂದರೂ ಕೂಡ ಸಂಧಿ ಅದು ಇದು ಸ್ಮೆಲ್ಲು, ಬ್ಯಾಡ್ ಸ್ಮೆಲ್ಲು, ಹಸ್ಕಿ ಸಿಂಕ್ ಹತ್ರ ಗ್ಯಾಸ್ ಸ್ಟವ್ ಎಲ್ಲ ಸ್ವಲ್ಪ ಉಳ್ಕೊಂಡಿರುತ್ತೆ. ಅದು ಅಷ್ಟನ್ನು ಕ್ಲೀನ್ ಮಾಡಬೇಕು. ಮತ್ತು ಇವತ್ತು ಮಹಿಳೆಯರಿಗೆ ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡ್ಕೊಂಡು ಬನ್ನಿ ಏನೆಲ್ಲ ಒಂದು ಟಿಪ್ಸ್ಗಳಿದ್ದಾವೆ ಇದರಲ್ಲಿ ಅಂತಂದ್ಬಿಟ್ಟು. ಒಂದಲ್ಲ ಎರಡಲ್ಲ, ಒಂದು 4ರಿಂದ 5 ಟಿಪ್ಸ್ಗಳನ್ನು ಇವತ್ತು ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಅಕ್ಕಿನ ತೊಗೊಂಡು ಬಂದಿರ್ತೀವಲ್ವ, ತೊಗೊಂಡು ಬಂದಾಗ ಅದರಲ್ಲಿ ಹುಳ ಎಲ್ಲ ಹಾಗಿರುತ್ತೆ. ಯಾಕಂದರೆ 3 ತಿಂಗಳು 4 ತಿಂಗ್ಳುಗಟ್ಟಲೆ ನಮಗೆ ಅದು ಉಳ್ಕೊಂಬಿಟ್ಟಿರುತ್ತೆ ಅಕ್ಕಿ. ಅದಕ್ಕೋಸ್ಕರ ನಾವು ಒಂದು ಈರುಳ್ಳಿ ತೊಗೊಂಬಿಟ್ಟು ಈ ರೀತಿ, ಅಂದರೆ ಚೆನ್ನಾಗಿರ್ಬೇಕು ಈರುಳ್ಳಿ ಮಾತ್ರ, ಚೆನ್ನಾಗಿರೋ ಈರುಳ್ಳಿ ತೊಗೊಂಬಿಟ್ಟು ಈ ರೀತಿ ಅಕ್ಕಿಲಿ ಮುಚ್ಚಿಡಬೇಕು. ನಿಮಗೇನಾದ್ರೂ ಒಂದು 2 ಈರುಳ್ಳಿ ಆದರೂ ಸಾಕಾಗತ್ತೆ. ಯಾಕಂದರೆ ತುಂಬ ಒಂದು 25 kg ಅಕ್ಕಿ ಇದೆ, ಒಂದು ಪಾಕೆಟ್ ಅಕ್ಕಿ ಇದೆ ಅಂತಂದರೆ ಈ ರೀತಿ ಒಂದು ಈರುಳ್ಳಿನ ಅಕ್ಕಿಲಿ ಮಿಡ್ಲಲ್ಲಿ ಸೇರಿಸಿ ಇಡೋದ್ರಿಂದ ಯಾವುದೇ ರೀತಿ ಒಂದು ಚೂರು ಕೂಡ ಹುಳ ಅನ್ನೋದು ಆಗೋದಿಲ್ಲ. ಇಲ್ಲಿ ನಾವು ಬಾಳೆಹಣ್ಣು ತೊಗೊಂಡು ಬಂದಿರ್ತಿದ್ವಿ. ಬಾಳೆಹಣ್ಣಿಗೆ ಕರೆಕ್ಟಾಗಿ ನಮಗೆ ಒಂದು 3ರಿಂದ 4 ದಿನ ಆದರೂ ನಮ್ಮ ಮನೇಲಿ ಖಾಲಿಯಾಗಿರಲ್ಲ. ಅದಕ್ಕೆ ಒಂದು ಚಿಕ್ಕ ಚಿಕ್ಕ ನೊಣ ಒಂದು ಓಡಾಡ್ತಿರುತ್ತವೆ ಅದ್ರ ಮೇಲೆ, ಹಣ್ಣಿನ ಮೇಲೆ. ಅದು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಓಡಾಡ್ತಾ ಇದೆ ಅಂತಂದ್ಬಿಟ್ಟು ಕಾಣಿಸ್ತಾ ಇದೆಯಾ ನಿಮಗೆ? ಈ ರೀತಿ ಆ ರೀತಿ ಚಿಕ್ಕ ಚಿಕ್ಕದಾಗಿ ನೊಣಗಳು ನಮಗೆ ಹಣ್ಣಿನ ಮೇಲೆ ಕೂತ್ಕೊಂಡು ಹಣ್ಣೆಲ್ಲ ಹಾಳಾಗೋದಕ್ಕೆ ಆ ಒಂದು ಹುಳ ಸಾಕ್ಷಿ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಯಾವ ರೀತಿ ಬಂದು ಕೂತ್ಕೊಳ್ಳುತ್ತೆ ಅಂತಂದರೆ. ಈ ರೀತಿ ಈ ನೊಣ, ಚಿಕ್ಕ ನೊಣ ಹಣ್ಣಿನ ಮೇಲೆ ಓಡಾಡಬಾರ್ದು, ಕೂತ್ಕೋಬಾರ್ದು ಅಂತಂದರೆ ಒಂದು ಟಿಪ್ಸ್ ಹೇಳ್ತೀನಿ. ಈ ಒಂದು ಅರ್ಧ ಹೋಳು ನಿಂಬೆಹಣ್ಣಲ್ಲಿ ನಾವು ಒಂದು 2ರಿಂದ 3 ಡ್ರಾಪ್ ನಿಂಬೆಹಣ್ಣನ್ನು ರಸನ ತೊಗೊಂಬಿಡೋಣ. ಈ ರೀತಿ ತೊಗೊಂಡಿದ್ದೀನಿ, ಸಾಕಾಗುತ್ತೆ, ಇಷ್ಟೇ ಸಾಕು, ತುಂಬ ಬೇಡ. ಇಲ್ಲಿ ಇಷ್ಟು ಒಂದು 2ರಿಂದ 3 ಹನಿನ ನಿಂಬೆ ರಸ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಬಿಡೋಣ. ಚೂರು ಲೈಟಾಗಿ ಒಂದು 2ರಿಂದ 3 ಹನಿಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಇವಾಗ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಚಿಟಿಕೆ ಸೋಡಾನ ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಒಂದು ಕಾಟನ್ ತೊಗೊಂಬಿಟ್ಟು ನಾನು ಚೆನ್ನಾಗಿ ಇದನ್ನು ಕಾಟನ್ನಲ್ಲಿ ಅದ್ದಿ ಒಂದು ಹಣ್ಣಿಗೆ ಇಡೋದ್ರಿಂದ ತುಂಬ ಒಂದು ಒಳ್ಳೆಯ ಯಾವುದೇ ರೀತಿ ಒಂದು ನೊಣ ಆಗಿರ್ಬೋದು, ನೊಣಜಾಗಿರ್ಬೋದು, ಸೊಳ್ಳೆ ಆಗಿರ್ಬೋದು ಕೂತ್ಕೊಳ್ಳಲ್ಲ ಹಣ್ಣಿನ ಮೇಲೆ. ನಾನು ಸೋಡಾ ಮತ್ತು ನಿಂಬೆಹಣ್ಣು ಹಾಕಿರೋದ್ರಿಂದ ನೊರೆ ಯಾವ ರೀತಿ ಬರುತ್ತೆ ನೋಡ್ತಾ ಇರ್ಬೋದು. ಈ ರೀತಿ ಹಾಕಿ ಇಡೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಕಾಟನ್ ಇದ್ದೆ ತೊಗೊಂಡಿದ್ದೀನಿ, ಅಂದರೆ ಹಳ್ಳಿ ಹತ್ತಿ ತೊಗೊಂಡಿದ್ದೀನಿ. ಈ ರೀತಿ ತೊಗೊಂಡ್ಬಿಟ್ಟು ಸ್ವಲ್ಪ ಹಿಂಡ್ಕೋಬೇಕು, ಅದರಲ್ಲಿ ಇರಬೇಕು ಸ್ವಲ್ಪ ಒಂದು ವಿನಿಗರ್ ಅಂತಲೇ ಹೇಳ್ಬೋದು. ನೀವು ಈ ರೀತಿ ಮಾಡ್ಕೊಳ್ಳಲ್ಲ ಅಂತಂದರೆ ನಿಮ್ಮ ಮನೇಲಿ ವಿನಿಗರ್ ಇತ್ತು ಅಂತಂದರೆ ಆ ವಿನಿಗರಲ್ಲಿ ನೀವು ಈ ರೀತಿ ಹದ್ಬಿಟ್ಟು ಈ ರೀತಿ ಇಡೋದ್ರಿಂದ ಒಂದು ಯಾವುದೇ ರೀತಿ ನೊಣಜಾಗಿರ್ಬೋದು, ಸೊಳ್ಳೆ ಆಗಿರ್ಬೋದು, ನೊಣ ಆಗಿರ್ಬೋದು ಕೂತ್ಕೊಳ್ಳಲ್ಲ. ಓಕೆನಾ? ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅನ್ನೋದು ಇಲ್ಲ. ಈ ರೀತಿ ಸ್ವಲ್ಪ ಲೈಟಾಗಿ ಹಣ್ಣಿಗೆ ಸ್ವಲ್ಪ ಸ್ವಲ್ಪ ಟಚ್ ಮಾಡಿಬಿಟ್ಟು ಈ ರೀತಿ ಇದೇ ಕಾಟನನ್ನು ಒಂದು ಮಿಡ್ಲಲ್ಲಿ ಸೇರಿಸ್ಬಿಡ್ತೀನಿ. ಈ ರೀತಿ ಸೇರಿಸ್ಬಿಟ್ರೆ ಯಾವುದೇ ರೀತಿ ನೊಣಜು ಕೂರೋದಿಲ್ಲ ಬಂದು. ಓಕೆನಾ?
ಇವಾಗ ನೋಡ್ತಾ ಇರ್ಬೋದು, ಈ ನಿಂಬೆಹಣ್ಣು ಅಂದರೆ ಸುಮಾರು ನಿಂಬೆಹಣ್ಣು ಇದ್ದಾವೆ ನಮ್ಮ ಮನೇಲಿ, ಹಾಳಾಗ್ತಾ ಇದೆ, ಏನು ಮಾಡೋದು ಅಂತಂದರೆ ಇದು 3 ತಿಂಗಳಾದರೂ ಕೂಡ ನೀವು ನಿಂಬೆಹಣ್ಣು ಹಾಳಾಗಲ್ಲ. 3 ರಿಂದ 4 ತಿಂಗಳಾದರೂ ನೀವು ಇದು ಫ್ರಿಜ್ಜಲ್ಲಿ ಹಾಗೆ ಇಡ್ಬೋದು ಸ್ನೇಹಿತರೆ. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಎಲ್ಲ ನಿಂಬೆಹಣ್ಣನ್ನು ಕ್ಲೀನಾಗಿ ತೊಳ್ಕೊಂಬಿಟ್ಟು ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಒರೆಸ್ಕೋಬೇಕಾಗತ್ತೆ. ನನ್ನ ಕಡೆ ಒಂದು ನಿಂಬೆಹಣ್ಣು ಇದೆ, ಅದು ಡೆಮೋ ಕೊಡೋದಕ್ಕೆ ಅಂತಂದ್ಬಿಟ್ಟು ನಾನು ಈ ರೀತಿ ತೋರಿಸ್ತಾ ಇರೋದು. ಈ ನಿಂಬೆಹಣ್ಣನ್ನು ಕ್ಲೀನಾಗಿ ಒಂದು ಒಣ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೋಬೇಕಾಗತ್ತೆ. ಚೆನ್ನಾಗಿ ಒರೆಸ್ಕೊಂಬಿಟ್ಟು ಈ ರೀತಿ ಒರೆಸ್ಕೊಂಡು ಸ್ವಲ್ಪ ಯಾವುದೇ ರೀತಿ ತೇವಾಂಶ ಇರಬಾರ್ದು, ಓಕೆನಾ? ಈ ರೀತಿ ಒರೆಸ್ಕೊಂಡ್ವಿ ಅಲ್ವಾ. ಇವಾಗ ನಾವು ಇದಕ್ಕೆ ಒಂದು ಆಯಿಲ್ ಹಚ್ಬೇಕಾಗತ್ತೆ. ಅಂದರೆ ಒಂದು ಸನ್ಫ್ಲವರ್ ಆಗಿರ್ಬೋದು, ರುಚಿಗಳು ಅಂದರೆ ನಾವು ಊಟ ಮಾಡುವಂಥ ಆಯಿಲು ಹಚ್ಬೇಕಾಗತ್ತೆ ಇದಕ್ಕೆ. ಇವಾಗ ದಸರಾ ಹಬ್ಬ, ಪೂಜೆ, ಅಮಾವಾಸ್ಯೆ ಎಲ್ಲ ಇದ್ದೇ ಇರುತ್ತೆ ಅಲ್ವಾ. ಸುಮಾರು ನಿಂಬೆಹಣ್ಣನ್ನ ಅಮಾವಾಸ್ಯೆ ದಿನ ತರಕ್ಕೆ ಹೋದರೆ, ಇಲ್ಲಾಂದರೆ ಅಮಾವಾಸ್ಯೆ ಹಿಂದಿನ ದಿನ ತರಕ್ಕೆ ಹೋದರೆ ನಮಗೆ ಸ್ವಲ್ಪ ಕಾಸ್ಟ್ಲಿ ಎಲ್ಲ ಹೇಳಿಬಿಡ್ತಾರೆ. ಅಡ್ವಾನ್ಸಾಗಿ ನಾವು ಒಂದು ವಾರ, ಒಂದು 15 ದಿನಗಟ್ಟಲೆ ನಾವು ಮುಂದೆ ತಂದಿಟ್ಕೊಂಡು ಈ ರೀತಿ ಮಾಡಿಟ್ಕೊಂಡ್ರೆ ನಮಗೆ ದುಡ್ಡು ಉಳಿಯುತ್ತೆ, ಆರಾಮಾಗಿ ನಿಂಬೆಹಣ್ಣು ಕೂಡ ನಮಗೆ ಜಾಸ್ತಿನೇ ಸಿಗುತ್ತೆ ಅದೇ ಒಂದು ದುಡ್ಡಿಗೆ, ಓಕೆನಾ? ಆ ರೀತಿ ಆಯಿಲೆಲ್ಲ ಹಚ್ಬಿಟ್ಟು ಈ ಒಂದು ಪ್ಲಾಸ್ಟಿಕ್ ಡಬ್ಬೆಯಲ್ಲಿ ಈ ರೀತಿ ಹೇರ್ ಅದ್ರೊಳಗಡೆ ಹೋಗ್ಲಾರ್ದಂಗೆ ನಾವು ಕ್ಯಾಪ್ ಹಾಕಿ ಟೈಟ್ ಇರುವಂಥ ಒಂದು ಕ್ಯಾಪನ್ನು ಯೂಸ್ ಮಾಡಿಕೊಂಡು, ಬಾಕ್ಸ್ ಯೂಸ್ ಮಾಡಿಕೊಂಡು ಈ ರೀತಿ ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಎಷ್ಟು ದಿನ ಬೇಕಾದರೂ ನಾವು ನಿಂಬೆಹಣ್ಣನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು. ತುಂಬ ಕಾಸ್ಟ್ಲಿ, ಬೇಸಿಗೆ ಟೈಮಲ್ಲಿ ತುಂಬ ಕಾಸ್ಟ್ಲಿ ಎಲ್ಲ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅಂಥ ಒಂದು ಟೈಮಲ್ಲಿ ಸ್ವಲ್ಪ ಸೋವಿ ಒಂದು ಕಡಿಮೆ ಬೆಲೆಗೆ ಸಿಕ್ಕಾಗ ನಮ್ಗೆ ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆ ಡ್ರೈ ಇರಬಾರ್ದು. ಹಾಲು ಕಾಸಿರ್ತೀವಿ, ಕಾಸಿ ಆದಮೇಲೆ ಹಾಲು ಎಲ್ಲ ಕೆನೆ ಎಲ್ಲ ಪಾತ್ರೆಗೆಲ್ಲ ಹತ್ಕೊಂಡ್ಬಿಡುತ್ತೆ, ಮತ್ತು ತೊಳೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ರೀತಿ ಆಗಬಾರ್ದು. ಫಸ್ಟ್ ನಾನು ನೀರು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಪಾತ್ರೆನ ಒದ್ದೆ ಮಾಡ್ಕೊಂಡಿದ್ದೀನಿ. ಒದ್ದೆ ಮಾಡಿಕೊಂಡು ಹಾಲು ಸೋಸ್ಬಿಟ್ಟು ಹಾಲು ಕಾಸೋದ್ರಿಂದ ಯಾವುದೇ ರೀತಿ ನಮಗೆ ಕೆನೆ ಎಲ್ಲ ಪಾತ್ರೆಗೆಲ್ಲ ಹತ್ಕೊಳ್ಳೋದಿಲ್ಲ. ಆ ರೀತಿ ಸ್ನೇಹಿತರೆ, ಪಾತ್ರೆಗೆಲ್ಲ ಹತ್ತಬಾರ್ದು. ಮತ್ತು ಮೊಸರು ಮಾಡಿದಾಗ ನಾವು ಆ ರೀತಿಯೆಲ್ಲ ಆಗಬಾರ್ದು ಅಂದರೆ ಆ ಒಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ಇಲ್ಲಿ ನಾನು ಗ್ಯಾಸನ್ನು ತುಂಬಿಸ್ಕೊಂಡಿದ್ದೆ, ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತು. ಇಲ್ಲಿ ನಾನು ಗ್ಯಾಸನ್ನು ತುಂಬಿಸ್ಕೊಂಡಿದ್ದೆ. ಸುಮಾರು ಮಹಿಳೆಯರಿಗೆ ಗ್ಯಾಸು ಫಿಟ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ನಾವೇ ಒಂದು ಮನೆಯಲ್ಲಿ ಯಾರೂ ಇಲ್ಲದೆ ಇರೋ ಟೈಮಲ್ಲಿ ಎಲ್ಲ ಯಾರಿಗಾದರೂ ಕಾಯಬೇಕಾಗುತ್ತೆ, ಯಾರು ಬರ್ತಾರೋ ಯಾರಿಲ್ಲ ಅಂತಂದ್ಬಿಟ್ಟು, ಅಂಥ ಅವಶ್ಯಕತೆ ಬೇಡ. ಇಲ್ಲಿ ನಾನಿಲ್ಲಿ ಒಂದು ದಾರ ಕಟ್ಟಿದೆ ಅಲ್ವಾ, ಇದನ್ನು ಸ್ವಲ್ಪ ಜಗ್ಬಿಟ್ಟು ಈ ಕ್ಯಾಪನ್ನು ತೆಗಿತಾ ಇರೋದು ಅಷ್ಟೇ. ಅದು ದಾರನ ಎಳ್ಕೊಂಡ್ರೆ ಮಾತ್ರ ನಮಗೆ ಆ ಒಂದು ಕ್ಯಾಪ್ ಅನ್ನೋದು ಬರೋದು, ಓಕೆನಾ? ಈ ರೀತಿ ನೋಡ್ತಾ ಇರ್ಬೋದು, ತೋರಿಸ್ತಿದ್ದೀನಿ. ಈ ರೀತಿ ಜಗ್ಗಿದ್ರೆ ಮಾತ್ರ ನಮ್ಗೆ ಕ್ಯಾಪ್ ಅನ್ನೋದು ಬಿಚ್ಕೊಳ್ಳೋದು. ಇವಾಗ ಯಾವುದೇ ರೀತಿ ಒಂದು ಲೀಕೇಜ್ ಅಂದು ಯಾವುದೂ ಇಲ್ಲ ಸ್ನೇಹಿತರೆ. ಇವಾಗ ನಾವು ರೆಗ್ಯುಲೇಟ್ರು ಇವಾಗ ಈ ರೀತಿ ಪ್ರೆಸ್ ಮಾಡಬೇಕು. ಇದೇ ರೀತಿ ಇದೆ ಅಲ್ವಾ, ಎರಡು ಸೈಡು ಈ ರೀತಿ ಪ್ರೆಸ್ ಮಾಡಿದೆ ನಮಗೆ ಅದು ಫಿಟ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಯಾವಾಗಲೂ ಹಾಫ್ ಮಾಡಿ ನೀವು ಫಿಕ್ಸ್ ಮಾಡಲೇಬೇಕು, ಯಾಕಂತಂದರೆ ಅದು ಹಾನಿದ್ದರೆ ನಮಗೆ ಫಿಟ್ಟಿಂಗ್ ಮಾಡಲಿಕ್ಕೆ ಬರೋದಿಲ್ಲ, ಓಕೆನಾ? ಇವಾಗ ತೋರಿಸ್ತೀನಿ ನಿಮಗೆ. ಇಲ್ಲಿ ಈ ರೀತಿ ಇಟ್ಕೊಂಡು ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಅದು ಒಳಗಡೆನೆ ಕರೆಕ್ಟಾಗಿ ಫಿಕ್ಸ್ ಮಾಡಬೇಕು. ಅದು ಟಕ್ ಅಂತ ಸೌಂಡ್ ಬರಬೇಕು ಫಿಕ್ಸ್ ಮಾಡಿದಾಗ, ಆವಾಗ ನಮಗೆ ಕರೆಕ್ಟಾಗಿ ಕೂತ್ಕೊಂಡಿದೆ ಅಂತ ಅರ್ಥ. ಇನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ಅದು ಆನ್ ಆಗ್ತಿಲ್ಲ ಅಂತಂದರೆ ಅದು ಲೆಗ್ಗೇಟ್ರು ಸರಿಯಾಗಿ ಕೂತ್ಕೊಂಡಿಲ್ಲ ಅಂತ ಅರ್ಥ. ಮತ್ತು ಇನ್ನೊಂದು ಸರಿ ಬಿಚ್ಚಿಬಿಟ್ಟು ನೀವು ಸರಿಯಾಗಿ ಕೂತ್ಕೋಬೇಕಾಗುತ್ತೆ, ಓಕೆನಾ? ಈ ರೀತಿ ಇವಾಗ ಆನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಯಾವುದೇ ರೀತಿ ಲೀಕೇಜು ಇಲ್ಲ, ಆರಾಮಾಗಿ ನಾವೇ ಸ್ವತಃ ಮನೆಯಲ್ಲೇ ನಾವು ಈ ರೀತಿ ಗ್ಯಾಸನ್ನು ಹಚ್ಕೋಬೋದು, ಫಿಟ್ ಮಾಡ್ಕೋಬೋದು, ಬೇರೆಯವರನ್ನು ಕಾಯುವಂಥ ಅವಶ್ಯಕತೆ ಇಲ್ಲ, ಓಕೆನಾ? ಇದು ಒಂದು ನಾವು ಹಾಟ್ ಬಾಕ್ಸಲ್ಲಿ ನಾವು ಸುಮಾರು ಬಿಸಿ ಇರಲಿ ಅಂತಂದ್ಬಿಟ್ಟು ಪಲಾವ್ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಮಸಾಲೆ ರೈಸ್ ಆಗಿರ್ಬೋದು, ಯಾವುದೇ ಒಂದು ಐಟಮ್ನ ಹಾಕಿಟ್ಟಿರ್ತೀವಿ. ಅದರಲ್ಲಿ ನಮಗೆ ಮಸಾಲ ಸ್ಮೆಲ್ಲೆಲ್ಲ ಹಂಗೆ ಇರುತ್ತೆ. ಸುಮ್ಮನೆ ತೊಳೆದಿಟ್ಟಿರ್ತೀವಿ ಅಷ್ಟೇ, ಸೊಬ್ಬು ಹಾಕಿಬಿಟ್ಟು ತೊಳೆದಿಟ್ಟಿರ್ತೀವಿ, ಆದರೂ ಕೂಡ ನಮಗೆ ಸ್ಮೆಲ್ ಬರ್ತಾ ಇರುತ್ತೆ. ತೊಳೆದಿಟ್ಟಾದಮೇಲೆ ನಾವು ಸ್ವಲ್ಪ ಬಿಸಿನೀರು ಕಾಸ್ಕೊಂಬಿಟ್ಟು ಈ ರೀತಿ ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಉಗುರು ಬೆಚ್ಚಗೆ ಕಾಸ್ಕೊಂಡು ಆ ಒಂದು ಹಾಟ್ ಬಾಕ್ಸಿಗೆ ನಾವು ಚೆನ್ನಾಗಿ ಸ್ವಲ್ಪ ಅದರೊಳಗಡೆ ಹಾಕಿಬಿಟ್ಟು ಈ ರೀತಿ ಕೈಯಾಡಿ ಒಂದು ನೀರನ್ನು ಚೆಲ್ಲಿಬಿಟ್ಟು ನೀಟಾಗಿ ಬಟ್ಟೆಯಿಂದ ಒರೆಸಿ ಒಂದು ಇಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಮತ್ತು ಸ್ವೀಟ್ ಅಂಶ ಆಗಿರ್ಬೋದು, ಹೋಳ್ಗೆ ಆಗಿರ್ಬೋದು, ಮತ್ತು ಪಲಾವು ಯಾವುದೇ ಏನೇ ಒಂದು ಹಾಕಿಟ್ರೂ ಕೂಡ ನಮ್ಗೆ ಅದೇ ಸ್ಮೆಲ್ಲೇ ಬರ್ತಾ ಇರುತ್ತೆ. ಏನು ತೊಳೆದ್ರೂ ಕೂಡ ಅದು ಸ್ಮೆಲ್ಲು ಹೋಗೋದಿಲ್ಲ, ಓಕೆನಾ? ಈ ರೀತಿ ನೀಟಾಗಿ ಚೆಲ್ಕೊಂಡು ನಾವು ಕೈಯಾಡ್ಕೊಂಡು ಚೆಲ್ಕೊಂಡು, ಯಾಕಂದರೆ ಬಿಸಿ ಇರುತ್ತೆ, ಕೈಯಲ್ಲಿ ಮುಟ್ಟೋದಕ್ಕೆ ಆಗೋದಿಲ್ಲ, ಓಕೆನಾ? ಇದೇ ನೀರನ್ನು ನಾನು ಇನ್ನೊಂದು ಸರಿ ಬಳಸ್ಕೋತೀವಿ. ಇದು ಬಿಸಿ ಇದೆ ನೀರು, ಇದು ಏನಕ್ಕಾದರೂ ಯೂಸ್ ಆಗಲಿ ಅಂತ ಮತ್ತೆ ಅದೇ ಪಾತ್ರೆಗೆ ನಾನಿಲ್ಲಿ ಯೂಸ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಒಂದು ಬಟ್ಟೆ ತೊಗೊಂಬಿಟ್ಟು ನಾನಿಲ್ಲಿ ಒರೆಸ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಒಂದು ಟಿಪ್ಸ್ಗಳು ಹೀಗೆಲ್ಲ ಇರುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೊಂದು ಟಿಪ್ಸ್ಗಳ ಜೊತೆಗೆ, ಇನ್ನಷ್ಟು ಟಿಪ್ಸ್ಗಳ ಜೊತೆಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಒಂದು savi Ruchi ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ.